ಶ್ರೀರಾಮ ನಮಸ್ಕಾರ ಇದ್ದು ಬನ್ನಿ. ಶಬರಿಮಲೆಗೆ ಹೋಯಕರಿಗೆ ನೀಲಕಲ್ಲು ಹೇಳ್ತಾರಿಂದ KSRTC ಬಸ್ಸಿಗೆ ಹತ್ತಬೇಕು. ನಾವು KSRTC ಬಸ್ಸಿಗೆ ಹತ್ತಿ ಪಂಬೆಲ್ಲಿ ಇಳಿದು ಒಂದು ಮಿಯಾಣಲ ಮಾಡಿ ಗಣಪತಿಯ ನೋಡಿಕಿ ಶಬರಿಮಲೆವರೆಗೆ ಹೋಗಿ ನೋಡೊಂಡು ಬಪ್ಪಾಗದು. ಎರಡನೇ ಪಂಬೆವರೆಗೆ ಇಪ್ಪದು ಒಂದು ಕಾಲು ಗಂಟೆ ಇದ್ದು. ಶರಣದೇವಿ ಕೇಳೋಗು, ಇದೆಲ್ಲಿ ಬಾ ಶರಣದೇವಿ ಕೇಳೋಗು ಸಿದ್ದೇಶ್ ಅಲ್ಲಿ ಹೆಂಗ ಅಡಿಗೆ ಮಾಡಿಕ್ಕಿ ಬತ್ತ.
ಅದಕ್ಕೆ ಹಾಕುವ ಲಾಸ್ಟಿಗೆ ಈಗ ನಗುವರು ಅವರ ಮುಖಕ್ಕೆ ಒಂದು
ಅದೇ ಎದುರುಡದ ಲೈಟ್ ಹಾಕೇನ ಅವಕ್ಕೆ ಈ ಜೋಡಿನ ಲೈಟ್ ಹಾಕೇಳಿ ಚಿತ್ರಾನ್ನಕ್ಕೆ. ಹಾಂ ಅಲ್ಲಿನ ಹಾಂ ಹಾಗೆ ಹಾಂ
ದೂರಂದ ಅವರನ್ನು ಬೆಳ್ಳಗೆ ಬೆಳ್ಳಗೆ ಕಾಣಬೇಕು.
ಪುಟ್ಟಣ್ಣ ಎಂಥದ್ದು ಇದು? ಎಂಥದ್ದು?
ಇದು ಚಿತ್ರಾನ್ನ.
ಹಾಂ ರಾತ್ರಿಯ
ಧಾತು ಪುಷ್ಟಿಗೆಲ್ಲ ಒಳ್ಳೆದು. ಧಾತು ಪುಷ್ಟಿಗೆಲ್ಲ ಒಳ್ಳೆದು.
ಹಾಂ ಅದು ಸರಿ.
ಹೌದು, ಗೇರು ಬೀಜ, ದ್ರಾಕ್ಷಿ, ಖರ್ಜೂರ, ಬಾದಾಮಿ ಇಂಥದ್ದೆಲ್ಲ ಹಾಕಿದೆ.
ಹಾಂ
ತುಪ್ಪ, 1.5 ಕಿಲೋ ತುಪ್ಪ, ಅದು ಮೆಣಸು, ಹಸಿಮೆಣಸು, ಕ್ಯಾರೆಟ್, ಬೀನ್ಸು, ಟೊಮೆಟೊ, ಈರುಳ್ಳಿ, ಹಾಗೆ ಎಲ್ಲ ಐಟಮ್ ಉಂಟು.
ಅದರಲ್ಲಿ ಕಪ್ಪು ಕಪ್ಪು ಕಾಣುವಂಥದ್ದು.
ಈಗ ಹೋಳಿಗೆ ಇದೆಲ್ಲ ತಿಂದಾಯ್ತು, ಈಗ ಶರಣು ಕರೀತಾರೆ.
ಕೋಪದಾರಿಗೆ ಒಂದು ದೇವರ ಗುಡಿಯಲ್ಲ ಇಪ್ಪೊಂದು ದೇವಸ್ಥಾನ ಹತ್ರ ಒಳ್ಳೆ ಒಂದು ಅಶ್ವತ್ಥ ಮರ ಇಪ್ಪಲ್ಲಿ ನಿಲ್ಲಿಸಿ ಒಂದು ತಿಂಡಿ ಕಾಫಿ ಮಾಡಿದ್ದದು.
ಏಕಾಂತವಾಸ ಭಸ್ಮ ಪ್ರಿಯನೇ, ಕರ್ಪೂರ ಪ್ರಿಯನೇ, ವಾಹನನೇ, ಸ್ವಾಮಿಯಪ್ಪೋ ಶರಣಮಪ್ಪೋ, ಬರುವಪ್ಪೋ, ಕಾಪಾಡಪ್ಪೋ, ರಕ್ಷಿಸಪ್ಪೋ ಸ್ವಾಮಿಯೇ.
ಅವರು ಎರಡೆರಡು ತೆಂಗಿನಕಾಯನ್ನು ಅವರವರ ಸೈಡ್ ಚೀಲದಲ್ಲಿ ಇಟ್ಟುಕೊಳ್ಳೋದು.
ಹೆಂಗುರುನಾಥ.
ನಂತರ ಆಧಾರ್ ಕಾರ್ಡನ್ನು ಪ್ರತ್ಯೇಕ ಇಟ್ಟುಕೊಳ್ಬೇಕು ಒಂದು, ಅದು ಬೇಕಾಗಿ ಬಂದರೆ ತೆಗಿಲಿಕ್ಕೆ, ಇಲ್ಲದ್ರೆ ಅವರವರ ಬ್ಯಾಗಲ್ಲಿ ಇರ್ತದೆ. ಈಗ
ಎಷ್ಟು ಟೈಮ್ ಆಯ್ತು ಈಗ? ನಾವು ನೀಲಗಲ್ಲಿಗೆ ಎತ್ತಿತ್ತು 10:30.
10:30.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ, ಭಗವತಿ ಶರಣಂ, ಭಗವಾನ್ ಶರಣಂ, ಅಯ್ಯಪ್ಪ ಸ್ವಾಮಿ ಸ್ವಾಮಿಯೇ ಸ್ವಾಮಿಯೇ. ನೀಲಕಲ್ಲಿನ ಹತ್ತರಿಂದ ನಮ್ಮ ಬಸ್ಸಲ್ಲಿ ಓಪನ್ ಇಡ್ತಿಲ್ಲ. KSRTC ಒಂದು ಬೇರೆ ಸ್ಪೆಷಲ್ ಬಸ್ಸಲ್ಲಿ ಬರಬೇಕು. ಎಲ್ಲೊಳ್ಳೆ ಅಟ್ಟಳಿಗೆ ಹಂಗಲ್ಲಿದ್ದು ಕಬ್ಬಿಣದ ಗಂಟೆಲ್ಲ ನೇತೊಂಡು ಆ ಬಸ್ಸಲ್ಲಿ ಬಂದವೀಗ. ಇಲ್ಲೆಲ್ಲ ಇದ ಜಂಗದಂಗೆಲ್ಲ ಕಾಣ್ತಪ್ಪ ಎಂತಗೋ ಬಾ. ಪಂಬೆಗೆ ಎತ್ತಿದವು. ನೀಲಕಲ್ಲಿಂದ ಹೊರಟು KSRTC ಬಸ್ಸಲ್ಲಿ ಬಂದು ಪಂಬೆಲಿ ಇಳಿದವೆಲ್ಲರುದೇ. ಸ್ವಾಮಿಯೇ ಶರಣಮಯ್ಯಪ್ಪ. ಈಗ ಸಮಯ 12:30. ಈಗ 1:30 ಗಂಟೆಗೆ ಶಬರಿಮಲೆ ಬೆಟ್ಟ ಹತ್ತಲೇ ಸಮಯ ಸಿಕ್ಕಿದ್ದು. ನೀಲಕಲ್ಲಿಂದ ಪಂಬೆಗೆ ಎತ್ತಿಯಾತು. ನಮ್ಮ ಕುಟ್ಟಿಯನ್ನೆಲ್ಲ ಬಂದವು, ಭಾರಿ ಹುಷಾರಲ್ಲಿದ್ದವು. ಗಂಟೆ 12:30 ಆಯ್ತು ನೋಡಿ. ಮೋರಲ್ಲಿ ಎಂತ ಒಂದು ಗೆಲುವುಳಿ. ಇದ ಪಣಿಯ ಸ್ವಾಮಿ ಇದ್ದವು. ಇದ ಹಗಲ ಇರಳಾಳಿಗೆ ಒಂತೋತಿಲ್ಲ. ಈಗ ಗಂಟೆ 12:30 ಆಯ್ತು. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪೋ ಶರಣಮಪ್ಪೋ ಕಾಪಾಡಪ್ಪೋ ಎನ್ ಗುರುದಾತ ವಿಲ್ಲಾಳಿ ವೀರ ವೀರಮಣಿಕಂಠ ಸುಂದರ ರೂಪ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಪಾದಂ ಸ್ವಾಮಿ ಪಾದಂ ಅಯ್ಯಪ್ಪ ಪಾದಂ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ.
ಇದ ಪಂಬೆ ಗಣಪತಿ ಕ್ಷೇತ್ರದಿಂದ ಇಲ್ಲಿ ಬೆಟ್ಟ ಹತ್ತಲೆ ಸುರಪ್ಪದು ಈ ಜಾಗದಾಗಿ ಚೂರು ಲೆವೆಲ್ ಇದು ಕುತ್ತ ಹತ್ತಿಯೋಂಡು ಹೋಪದು ಶಬರಿಮಲೆಗೆ. ನೋಡಿ, ಕೆಳಗಿ ಮಾರ್ಗ ಹೋಗುತ್ತಾಗಿ ಅದು ಮೇಗಂಗೆ ಹೋಪದು. ಕರಳಿನ ಅಪ್ಪಾಜಿ ಮೇಡು ಗುಡ್ಡೆಯ ಕೊಡಿಂಗ ಎತ್ತಿತ್ತೀಗ ಕುತ್ತ ಹತ್ತೆ ಯಾರು ಅವು ಅಲ್ಲಿಂದ ಬತ್ತು ಕುತ್ತ ಹತ್ತಿಕೊಂಡು ಹತ್ತಕೀಯ ಹಿಂಗೆ ಇಳ್ಕೊಂಡು ಬತ್ತು ಎಲ್ಲಿ ಸಿದ್ದೇಶ ಕೆಳಂದ ಬರ್ತವೆ ನೋಡಿ. ಇಲ್ಲೆಲ್ಲ ಏಣಿ ಮೆಟ್ಟಿದಂಗೆ ಕುತ್ತ ಹತ್ತಕೀಯ ನೋಡಿ. ಕುತ್ತ ಎಷ್ಟಿದ್ದೊಳಿದ ಸಾಧಾರಣ ಹೊಂಡದೊಳಗೆ ಅಂದಾಜು ಅಕ್ಕೊಳ್ಳಿ ಕಾಣ್ತು. ಒಂದು ಹೊದಳಿನ ಉಂಡೆ ಹಿಡ್ಕೋ ಕ್ರಮ ಇದ್ದು ಅದು ಕಾಡು ಪ್ರಾಣಿಗೆ ಹೋಗ್ಕಳಿ ಲೆಕ್ಕ. ಈ ಜಾಗದಲ್ಲಿ ಒಂದು ಹೊದಳಿನ ಉಂಡೆ ಹಿಡ್ಕಳಿದ್ದು ಕಳಂಗೆ ಕೆಳಂದ ಬಂದದ್ದು ಕುತ್ತ ಹತ್ತಿಕೊಂಡು. ಜಾಗದಲ್ಲಿ ಹಗಲಾದರೆ ಒಂದು ಲಾಯ್ಕೊಂದು ಸೀನು ನೋಡುವ ಜಾಗ ಇದ್ದು ಎರಡನಿಂದೊಂದು ಕುತ್ತ ಚಡವೈಕಿ ರಜಾ ಲೆವೆಲ್ ಅದು ಕುತ್ತ ಹತ್ತಿಕೊಂಡು ಏಳು ಮೆಟ್ಟಿದಂಗೆ ಆಯ್ದಿಲ್ಲ. ಇದೊಂದು 2 ಕಿಲೋಮೀಟರ್ ಹೋದರೆ ಮತ್ತೆ ಚೂರು ಲೆವೆಲ್. ಶರಣಯ್ಯಪ್ಪ. ಇದು ಅಪ್ಪಾಜಿ ಮಾಡಿದ ಟಾಪಿಂಗ್ ಎತ್ತಿಕೊಂಡು ಬಂತು. ಇನ್ನಿಲ್ಲೇ ಹೋದರೆ ಶರಂಗುತ್ತಿ ಆಲೇಳಿ ಅಂತ ಮತ್ತೊಂದು ಚೂರು ಲೆವೆಲಾಗಿ ನಡೆಯಕು ಕೊತ್ತ ಹತ್ತಬೇಕು. ಹೆಂಗೆ ನೆಡೂರಲ್ಲಿ 2 ಗಂಟೆಗೆ ಹತ್ತೋದು ಬೆಗರಿ ಚೆಂಡಿ. ಗುಡ್ಡ ಕೊಡಿ ಹಿಂಗೆ ಹೋದರೆ ಮತ್ತೆ ಇನ್ನೊಂದು 2 ಕಿಲೋಮೀಟ್ರ್ ಲೆವೆಲು. ರಶ್ ಇದ್ದು ಈ ಜಾಗದಲ್ಲಿ ಚೂರು ರಶ್ ಕಡಿಮೆ. ಕೆಳ ಹೊಂಡಕ್ಕೆ ಹೊಯಕು ಸೀದಾ ಕೆಳ ಕೆಳಂದ ಒಂದು ಸೈಡಿನ ಮಾರ್ಗದಲ್ಲಿ ಈ ಗಾಡಿ ಬತ್ತಿದ. ಇನ್ನು ಶರಂಗುತ್ತಿ ಆಲಯ ಹೇಳಿ ಈ ಜಾಗದಲ್ಲಿ ಅಯ್ಯಪ್ಪ ಬೇಟಾಡಿಕೆ ಬಂದಿಕ್ಕಿ ಶಬರಿಮಲೆಯಲ್ಲಿ ಕೂಪಾಗ ಇದು ಶರಂಗುತ್ತಿ ಆಲಯ ಹೇಳಿದರೆ ಬಿಲ್ಲಿನ ತಂದು ಇಲ್ಲಿ ಊರಿಕ್ಕಿ ಸುಮ್ಮನೆ ಹೋಗಿ ಅಲ್ಲಿ ಜಪಕ ಹೋದ ಜಾಗೆ, ಹಾಗೆ ಇಲ್ಲಿಗೆ ಶರಂಗುತ್ತಿ ಆಲಯ ಹೇಳಿ ಹೆಸರು. ಇನ್ನೊಂದು 2 ಕಿಲೋಮೀಟ್ರ್ ಲೆವೆಲ್ ಇಲ್ಲಿ ನಡ್ಕೊಂಡು ಹೋಗಬೇಕು, ಸಣ್ಣ ಗುಡ್ಡೆ ಅಷ್ಟೇ. ಶಬರಿ ಪೀಠ ಶರಂಗುತ್ತಿ ಆಲೆ ಎಲ್ಲ ಒಟ್ಟೊಟ್ಟಿಗೆ.
ಹೋಗಿ.
ಸ್ವಾಮಿ ಶರಣಂ. ನಮ್ಮ ಮುಂಡೋಳು ಅಯ್ಯಪ್ಪ ಭಕ್ತ ವೃಂದದ ಈ ಸಾರಿಯ ಶಬರಿಮಲೆ ಯಾತ್ರೆ ಸ್ವಲ್ಪ ಎಲ್ಲರಿಗೂ ಆಯಾಸವಾಗಿ, ಅಂದರೆ ಜನ ಜಾಸ್ತಿ ಇದ್ದ ಕಾರಣ ಸ್ವಲ್ಪ ಕಷ್ಟ ಆಗಿ ಇದ್ದರೂ ಕೂಡ ಅಯ್ಯಪ್ಪನ ದರ್ಶನ ಎಲ್ರಿಗೂ ಕೂಡ ಸರಿಯಾಗಿ ಆಗಿದೆ. ಹಾಗೆ ಎಲ್ಲರೂ ಭಾರಿ ಖುಷಿಯಲ್ಲಿ ದರ್ಶನ ಮಾಡಿದ್ದಾರೆ. ಮತ್ತು ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಇಲ್ಲಿಂದ ಮುಂದೆ ನಾವು ತೆರಳಲಿಕ್ಕಿದ್ದೇವೆ. ಅವರವರು ಮನಸ್ಸಲ್ಲಿ ಮನಸ್ಸಂಕಲ್ಪ ಮಾಡಿಕೊಂಡು ಅವರವರು ಏನೇನು ಅಯ್ಯಪ್ಪನಲ್ಲಿ ಬೇಡಲಿಕ್ಕಿದೆಯಾ ಅದನ್ನು ಇಲ್ಲಿ ನಡೆಯ ಮುಂದೆ ನಿಂತು ಮೌನವಾಗಿ ತಮ್ಮ ತಮ್ಮ ಏನು ಬಯಕೆಗಳಿವೆ ಅದನ್ನು ಅಯ್ಯಪ್ಪನಲ್ಲಿ ಬೇಡಿಕೊಳ್ಳಿ. ಖಂಡಿತವಾಗಿಯೂ ಅಯ್ಯಪ್ಪ ಅದನ್ನು ಈಡೇರಿಸುತ್ತಾರೆ ಅಂತ ಭರವಸೆಯಲ್ಲಿ ಇದರ ಮೊದಲಿನ ಅನುಭವದ ಆಧಾರದಲ್ಲಿ ಹೇಳ್ತಾ ಇದ್ದೇವೆ. ಎಲ್ಲರೂ ಅವರವರು ಪ್ರಾರ್ಥಿಸಿಕೊಳ್ಳಿ. ಸ್ವಾಮಿಯೇ ಶರಣಯ್ಯಪ್ಪ.
ಸ್ವಾಮಿಯೇ
ಆಗಲಿಲ್ಲ.
ಅಯ್ಯ ಗುರುವರ್ಯ ನೀನೆ ನನಗೆಲ್ಲ, ನಿನ್ನ ದರ್ಶನಕ್ಕೆ ಬಂದೇ ಬಂದೆ. ನನ್ನ ಕಣ್ಣೀರ ಒರೆಸಿ ಶುಭವನ್ನು ಹರಸಿ ಮುಗುಳು ನಗೆಯನು ನೀಡಿ ನಿಂದೆ. ತಪ್ಪು ಮಾಡಿಲ್ಲವೆಂದು ನಾ ಹೇಳೆನು, ಪದ ತಿದ್ದಿ ಸರಿದಾರಿ ತೋರೋ. ತನ್ನಿ ತನ್ನಾನೆ ತನ್ನಿ ತನ್ನಾನೆ ತನ್ನಿ ತನ್ನಾನೆ ತನ್ನಾನೆ ತನ್ನ. ಹಾದಿಲಿ ಮುಳ್ಳು ಇರುವುದು ನಿಜ, ಇರುವುದು ನಿಜ. ಹಾದಿಲಿ ಮುಳ್ಳು ಇರುವುದು ನಿಜ. ನಿನ್ನ ನಾಮ ಸ್ಮರಣೆಯ ಹೂ ಮಾಡಿತು. ವನದಲ್ಲಿ ಕಾರ್ಮೋಡ ಓಡಾಡಿದೆ, ನಿನ್ನ ತೇಜದ ಬಿಳುಪು ಮುದ ನೀಡಿದೆ. ಬದುಕಿನ ಕತ್ತಲನು ನೀ ದೂರಗೊಳಿಸಿ ಮಕುತರ ಮನವನು ನೀ ತುಂಬಿದೆ. ತನ್ನಿ ತನ್ನಾನೆ ತನ್ನಿ ತನ್ನಾನೆ ತನ್ನಿ ತನ್ನಾನೆ ತನ್ನಾನೆ ತನ್ನಿ ತನ್ನಿ ತನ್ನಾನೆ ತನ್ನಿ ತನ್ನಾನೆ ತನ್ನಿ ತನ್ನಾನೆ ತನ್ನಾನೆ ತಾನೆ
ಹಾಂ ಹಾಂ ಸಾಕು. ಹೋದ ಎಲ್ಲ.
ಕೈಲ ಬ್ರೇಸ್ಲೆಟ್.
ಹೌದು, ನಿಮಗೆ ಬೇಕಾದಲ್ಲಿ ಹೋಗುವ. ನೀವೊಂದು ಪ್ರಶ್ನೆ ಇಡಿ, ತಾಂಬೂಲ ಪ್ರಶ್ನೆ, ಬೇಗ. ಎಂತ ಮಾರ?
ಟ್ರ್ಯಾಕ್ಟರ್ ಮತ್ತು ಹಿಂಗೆ ಟ್ರ್ಯಾಕ್ಟ್ರಲ್ಲಿ ಸಾಮಾನು ಸಪ್ಲೈ ಮಾಡೋದು ನೋಡಿ. ಸಾಮಾನು ಲೋಡ್ ಆಗಿ ಕೆಳಂದ ಬರ್ತಾ ಇದ್ದು, ಕರಳಿ ನಿಲ್ಲದ್ರೆ ನಮ್ಮ ಮೇಗೆ ಹತ್ಕೊಂಡು ಹೋಗ್ತು. ಇಳಿಯೋದು ಮಾರ್ಗಲ್ಲಾಗಿ ಸ್ಟೆಪ್ಪಿಲ್ಲಾಗಿ ಬಿಡ್ತೇವೆ ರಶ್ ಇದ್ದ ಕಾರಣ. ಮಾರ್ಗಲ್ಲಿ ಇಳಿಯುವಾಗ ಮೀನಂ ಪೊಟ್ಟೆ ಕ್ಯಾಚಪ್ ಅದು. ಸ್ಟೆಪ್ಪಲ್ಲಿ ಬಂದರೆ ಲಾಯ್ಕ್ ಆಯ್ತು, ಸ್ಟೆಪ್ಪಲ್ಲಿ ಬಪ್ಪಲೆ ಬಿಡ್ತೇವೆಲ್ಲ ರಶ್ ಇದ್ದರೆ. ಇದರಲ್ಲಿ ಟ್ರ್ಯಾಕ್ಟ್ರ್ ಬಪ್ಪ ಒಂದು ಉಪದ್ರ. ಪಂಬೆ ಹತ್ತಿರ ಎತ್ತಿತ್ತು ಮಾರ್ಗಲ್ಲಿ. ಓ ಆ ಪಂಬೆಯ ದೇವಸ್ಥಾನದ ಹಿಂದಾಣ ಹೊಡೆ.
ಸುಮಾರು ಹೊತ್ತು ಆಗಿತ್ತು. ಕೆಲವರು ಒಂದು ಅಜ್ಜ ಗಂಟೆ ಹೇಳೋದು. ನಾವು ಜೋಲಿ ಮಾಡಿದ್ದೇವೆ, ಮಾಡಿಲ್ಲ.
ಶಬರಿಮಲೆಗೆ ಯಾತ್ರೆ ಬಂದಳತ್ತ. ಇದು ಶಬರಿಮಲೆಯಲ್ಲಿ ಅಯ್ಯಪ್ಪನ ದರ್ಶನ ಎಲ್ಲ ನೋಡಿ ಅಲ್ಲ, ಮತ್ತೆ ಗುಡ್ಡ ತಿಕ್ಕಿ ಬಚ್ಚಿకి ಈಗ ಒಂದು ಪಂಬೆ ಪಂಬೆ ಹೊಳೆಲಿ ಮಿಂದೆವು. ಎಂತ ಮಜಾ ನೋಡಿ, ಎಷ್ಟು ನೀರು ಇದೆ, ತಂಪು ನೀರೊಳ್ಳೆ ನೋಡಿ, ಎಷ್ಟು ಚೆನ್ನಾಗಿ ನೀರು.
ಎಲ್ಲರೂ ಇದ್ದವು ಈಗ.
பக்தர்கள் அதிகமாக இருக்கும் காரணத்தினால் பம்பாவிலிருந்து சன்னிதானத்திற்கு செல்லும் ஐயப்ப பக்தர்கள் பொறுமையாக மலையேறி தரிசனம் செய்யுமாறு தெரிவித்துக் கொள்கிறோம்.
ಸಿದ್ದೇಶ.
சுவாமி சரணம். ಭಕ್ತರು ಜಾಸ್ತಿ ಇರುವುದರಿಂದ ಭಕ್ತಾದಿಗಳು ಸಂಪೂರ್ಣ ಸಂದೇಹ ಹಣ ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಬಹಳ ಜಾಗ್ರತೆಯಿಂದ ನೋಡಿಕೊಳ್ಳಬೇಕಾಗಿ ಪಂಬಾ ಪೊಲೀಸ್ ಕಂಟ್ರೋಲ್ ರೂಮ್ಗಳಿಂದ ಕೇಳಿಕೊಳ್ಳಲಾಗುತ್ತದೆ. ಸ್ವಾಮಿ ಶರಣಂ. ದರ್ಶನ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು
ಹಾ.
ಭಕ್ತಾದಿಗಳು
ಹೇಳು.
ಅದು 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 ಅದು.
ಹಾ.
ಸ್ವಾಮಿ ಶರಣಂ. ಸ್ವಾಮಿ ಶರಣಮಯ್ಯಪ್ಪ.
ಬೇಕಾ ಬೇಕಾ?
ಚಾಲಕುಡಿ.
ಈಗ ಬಂದಾಗ ಕೊಡ್ತಾ ಇಲ್ಲ, ಆನಂದ ಮಾಡೋದು. ಇಲ್ಲೇ ಹೇಳುದು ಅಂದ್ರೆ ಫಸ್ಟಿಗೆ ಒಂದು 5 ನಿಮಿಷ ಕಾಯಕಲ್ಲ ಸರಿ. ಅಲ್ಲ, ಫಸ್ಟಿಗೆ ಅವಾಗೆಲ್ಲ ಇಲ್ಲ, 5 ನಿಮಿಷ ಸರಿ.
ಊರಿನಲ್ಲಿ ಭಾರಿ ಸಾಂಬಾರು ಮಾಡಿ ಮತ್ತೆ ಅದು ಮತ್ತೆ
ಬೇಕಾ? ಬೇಕಾ?
ಶಬರಿಮಲೆ ಯಾತ್ರೆ ಮಾಡಿ ತಿರುಗಿ ಬಂದಾತು. ಇನ್ನೀಗ ಅಯ್ಯಪ್ಪನೊಂದು ಫೋಟೋ ಬಿಡಿಸೋದು. ಅದಕ್ಕೊಂದು ಶರಣುದ್ದೇನೆ ಕೇಳಿ ಒಂದು ಸುತ್ತು ಬಂದು.
ಶಂಕರ ಶರಣಂ, ಶಂಕರ ಶರಣಂ,
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಹಾಕಿ
ಬೇಡ, ಇನ್ನೊಂದು ಹಾಕು. ಎಲ್ಲರಿಗೆ ಆರತಿ ಹಾಕಮ್ಮ, ಎಲ್ಲರಿಗೆ ಒಂದೇ ಸಾಕು.
ಎರಡು.
ಹಾಂ, ಆತು ಹಾಕು.
ಶರಣಮಯ್ಯಪ್ಪ.
ಸ್ವಾಮಿಯೇ ಹರಿಹರ ಸುತನೇ ವಿಲ್ಲಾಳಿ ವೀರನೇ ವೀರಮಣಿ ಕಂಠನೇ ಅಪರಾಧ ಮಂದಿಪನೇ ದಯಾಪರನೇ
ಪುಟ್ಟಣ್ಣ ಫೋಟೋ ಬಿಡಿಸುದು.
ಜ್ಯೋತಿ ಓಂ ಹರಿಹರ ಸುತನಾನಂದ ಅಯ್ಯನಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ.
ಮಹೇಶ ಒಂದರ ಕಟ್ಟೆ ಬಿಡಿಸಿ ಬಳ್ಳಿಯ ನಿಂಗೆ ಹಾಕಿದ್ದಿ ಬನ್ನಿ ಕೆಳ ಅಡಿಯ ನೋಡಿ ಒಳ.
ಪ್ರಿಯ ಅಯ್ಯಪ್ಪ ಭಕ್ತರೇ, ನಾವೀಗ 3 ದಿವಸದಿಂದ ಜೊತೆಯಲ್ಲಿದ್ದೇವೆ.
ರಜೆ ದೀರ್ಘ ಆಗಿ ಹೊತ್ತೋಳಿ ತೊಂದರೆ ಹೋಗೋದಕ್ಕೊಂದರೆ ಶಬರಿಮಲೆ ಸಂಪೂರ್ಣ ನೋಡಿದಂಗೆ ಆತಿಲ್ಲಿಯೋ. ಆದಷ್ಟು ವಿವರವಾಗಿ ಹಾಕಿದ್ದು ಇನ್ನಾದ್ರೆ ಸುಮಾರು ದೊಡ್ಡ ಹಾಕೊಳ್ಳಿ, ನೋಡಲೇ ಉದಾಸನಕ್ಕು ಒಂದು ನೆಂಪಿಂಗೆ ಇರಲಿ ಹೇಳಿ ಕಾಮ. ಹರೇ ರಾಮ.